ಬುದ್ಧಿ ಕಡಿಮೆಯ ಅತ್ತೆ ಸೊಸೆಯರ ಕಬ್ಬಿನ ರಸದ ವ್ಯಾಪಾರ. ಒಂದಾನೊಂದು ಊರಿನಲ್ಲಿ ಶಾರದಾ Anamika ಅನ್ನುವ ಬುದ್ಧಿ ಕಡಿಮೆ ಇರುವ ಅತ್ತೆ ಸೊಸೆಯರಿದ್ದರು. ಯಾವಾಗ ನೋಡಿದ್ರು ಏನೋ ಒಂದು ಕೆಲಸಕ್ಕೆ ಬಾರದ ವಿಷಯದ ಬಗ್ಗೆ ವಾದ ಮಾಡ್ಕೋತಾ ಇದ್ರು. ಆ ವಾದವನ್ನು ತಡೆಯಲಾರದೆ ಶಾರದಳ ಗಂಡ ಪ್ರಸಾದ್, Anamika ಳ ಗಂಡ ರಮೇಶ್ ಮನೆ ಹತ್ತಿರ ಇರುವಷ್ಟು ಹೊತ್ತು ಹಿತ್ತಲಿನಲ್ಲಿ ಏರ್ಪಾಟು ಮಾಡಿಕೊಂಡ ಕೊಳಾಯಿ ಕೆಳಗೆ ಕೂತಿರ್ತಾರೆ. ತಲೆಯಿಂದ ಮೈಯಿಂದ ಹೊಗೆ ಬರ್ತಾ ಇರುತ್ತೆ. ಏನಪ್ಪಾ ನಮಗೆ ಈ ಪರಿಸ್ಥಿತಿ? ನಾನು ಹೇಳಿದ್ದಕ್ಕೆ ನೀನು ಒಪ್ಕೊಂಡಿದ್ದಿದ್ರೆ ನಮ್ಗೆ ಈ ಪರಿಸ್ಥಿತಿಯಿಂದ ವಿಮುಕ್ತಿ ಬರ್ತಾ ಇತ್ತು. ಏನಂತ್ಯಾ? ನಾನು ಹೇಳಿದ್ದಕ್ಕೆ ಒಪ್ಕೋತೀಯಾ? ಇಲ್ಲಪ್ಪ, ರಾತ್ರಿ ಹಗಲು ಹೀಗೆ ಕೂತ್ಕೊಂಡಾದ್ರೂ ಕೂತ್ಕೋತೀನಿ ಹೊರತು ತಾವು ಹೇಳೋದಕ್ಕೆ ಮಾತ್ರ ಒಪ್ಕೊಳ್ಳಲ್ಲ ಅಂದ್ರೆ ಒಪ್ಕೊಳ್ಳಲ್ಲ ಎಂದು ರಮೇಶ್ ಹೇಳುತ್ತಲೇ ಪ್ರಸಾದ್ ಸ್ವಲ್ಪ ಕೋಪದಿಂದ, ಮತ್ತೆ ಹಾಗಿದ್ದಾಗ ನಮ್ಗೆ ಈ ಪರಿಸ್ಥಿತಿ ಏನಪ್ಪಾ ಅಂತ ನನ್ನೇನು ಕೇಳ್ತಾ ಇದ್ಯಾ? ಕೂತ್ಕೋ ಕೊಳಾಯಿ ಕೆಳಗೆ ಎಂದು ಅನ್ನುತ್ತಾ ಇರುವಾಗ ಒಳಗಿನಿಂದ ವಾದಿಸುತ್ತಾ ಇರುವ ಅತ್ತೆ ಸೊಸೆಯರ ಮಾತುಗಳು ಅವರಿಗೆ ಕೇಳಿಸುತ್ತಾ ಇರುತ್ತೆ. ಕೇಳ್ತಾ ಇದೀಯಪ್ಪ ಅತ್ತೆ ಸೊಸೆಯರ ವಾದ ಹೇಗಿರುತ್ತೋ? ಮಗು ರಮೇಶು, ನನ್ನನ್ನ ಕದಲಿಸ್ಬೇಡ. ನನ್ ತಲೆ ಈಗೀಗಲೇ ಸ್ವಲ್ಪ ತಣ್ಣಗಾಗ್ತಾ ಇದೆ ಅನ್ಸ್ತಾ ಇದೆ. ಮತ್ತೆ ನೀನು ಶುರು ಮಾಡಬೇಡ. ಅದಲ್ಲಪ್ಪ, ನನಗೆ ಆ ಕಡೆ ಅಮ್ಮ ಈ ಕಡೆ Anamika ಸ್ವಲ್ಪ ಕೂಡ ಆಲೋಚಿಸದೆ ಗಿಡ ಮೊದಲ ಬೀಜ ಮೊದಲ ಅಂತ ವಾದಿಸ್ತಾ ಇದ್ದಾರಲ್ಲಪ್ಪ. ಮತ್ತೆ ಇಷ್ಟು ಬುದ್ಧಿ ಕಡಿಮೆ ಇರುವ ಅತ್ತೆ ಸೊಸೆರನ್ನ ನಾನು ಯಾವತ್ತೂ ನೋಡಿಲ್ಲಪ್ಪ. ಈ ದಿನ ಸ್ವಲ್ಪ ಬೆಟರ್ ಮಗನೇ. ಮೊನ್ನೆ ನೀನು ರಾತ್ರಿ ಮನೆ ಹತ್ರ ಇಲ್ವಲ್ಲ, ಹೊಲಕ್ಕೆ ನೀರ್ ಹಾಕೋಕ್ ಹೋತೀಯಲ್ಲ. ನಾನು, ಮಕ್ಕಳು, ಹರೀಶ್, ಭವ್ಯ ಮೂವರು ಇಲ್ ನೋಡು ಕೊಳಾಯಿ ಕೆಳಗೆ ಕೂತಿದ್ವಿ. ಹೌದಾ? ಅಷ್ಟೆಲ್ಲ ಏನ್ ನಡೀತಪ್ಪ? ಅಕ್ಕಿಯಿಂದ ಭತ್ತ ಬರುತ್ತೆ ಅಂತ ನಿಮ್ಮಮ್ಮ. ಇಲ್ಲ ಇಲ್ಲ ಅತ್ತೆ, ಭತ್ತದಿಂದಲೇ ಅಕ್ಕಿ ಬರುತ್ತೆ ಅಂತ ನಿನ್ನ ಹೆಂಡತಿ Anamika. ಇನ್ನು ನೋಡ್ಕೋ, ವಾದ ಹೆಚ್ಚಾಗಿ ಹೆಚ್ಚಾಗಿ ಮನೆಯಿಂದ ಹೊರಗ್ ಬಂದಿದ್ದಾರೆ. ಒಬ್ರ ಮೇಲೆ ಒಬ್ರು ಗಟ್ಟಿಯಾಗಿ ಅರಚ್ಕೊಂಡ್ರು ಅಷ್ಟೇ. ಸುತ್ತಮುತ್ತಲಿನವರು ಎದ್ದು ಗಟ್ಟಿಯಾಗಿ ಬೆದರಿಸಿದ್ರು. ಕಡೆಗೆ ಮಧ್ಯರಾತ್ರಿ ಎರಡು ಗಂಟೆಗೆ ಈ ಅತ್ತೆ ಸೊಸೆಯರು ಜಗಳ ನಿಲ್ಸಿ ಮಲ್ಕೊಂಡ್ರು. ಅಂದ್ರೆ ಅಪ್ಪ, ಅದುವರೆಗೂ ನೀವು ಮಕ್ಕಳು ಕೊಳಯಿ ಕೆಳಗೆ ಇದ್ರಾ? ಹೌದು ಮಗನೇ, ಆಗ್ಲೇ ನಾನು ನಿಮ್ಮ ಅಮ್ಮಂಗೆ ವಿಚ್ಛೇದನ ಕೊಡ್ಬೇಕು ಅಂತ ನಿರ್ಣಯಿಸ್ಕೊಂಡೆ. ಅದಕ್ಕೆ ಮಾತ್ರ ನಾನು ಒಪ್ಕೊಳ್ಳಲ್ಲಪ್ಪ ಎಂದು ತಂದೆ ಮಗ ಮಾತನಾಡಿಕೊಳ್ಳುತ್ತಾ ಇರುವಾಗ ಅತ್ತೆ ಸೊಸೆಯರು ಶಾರದಾ Anamika ನಿಧಾನವಾಗಿ ಅವ್ರ ಹತ್ರ ಬರ್ತಾರೆ. ಇಬ್ಬರು ಅವರನ್ನು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಏನಂದ್ರೆ ಅಕ್ಕಿಯಿಂದ ಭತ್ತ ಬರುತ್ತೆ ಅಂತ ನಾನ್ ಅಂತ ಇದ್ರೆ, ಇಲ್ಲ ಇಲ್ಲ ಭತ್ತದಿಂದಲೇ ಅಕ್ಕಿ ಬರುತ್ತೆ ಅಂತ ಸೊಸೆ ಅಂತ ಇದ್ದಾಳೆ. ನೀವ್ ಹೇಳಿ, ನಾನ್ ಹೇಳಿದ್ದು ನಿಜ ಅಲ್ವಾ? ನಿಜ ಏನೋ, ಧೈರ್ಯವಾಗಿ ಹೇಳಿ ಮಾವಯ್ಯ, ನಾನ್ ಹೇಳಿದ್ದೆ ಕರೆಕ್ಟ್ ಅಲ್ವಾ? ಅಲ್ಲ ಸೊಸೆ, ನಾನ್ ಹೇಳಿದ್ದೆ ಕರೆಕ್ಟು. ಅಕ್ಕಿಯಿಂದಲೇ ಭತ್ತ ಬರುತ್ತೆ. ಇಲ್ಲ ಅತ್ತೆ, ಭತ್ತದಿಂದಲೇ ಅಕ್ಕಿ ಬರುತ್ತೆ. ಮಗು ರಮೇಶು, ನೀನ್ ಹೇಳು, ಭತ್ತದಿಂದ ಅಕ್ಕಿ ಬರುತ್ತಾ ಅಕ್ಕಿಯಿಂದ ಭತ್ತ ಬರುತ್ತಾ? ನೀನ್ ಹೇಳು. ಮಗು ರಮೇಶು, ಬಹಳ ಆಲೋಚಿಸಿ ಹೇಳು. ಈ ಕಡೆ ಅಮ್ಮ, ಆ ಕಡೆ ಹೆಂಡತಿ. ನಿಜ ಹೇಳ್ಬೇಕು ಅಂದ್ರೆ ಅಮ್ಮ, ಭತ್ತದಿಂದಲೇ ಅಕ್ಕಿ ಬರುತ್ತೆ, ಆದ್ರೆ ಅಕ್ಕಿಯಿಂದ ಎಂದು ರಮೇಶ್ ಹೇಳುವುದರೊಳಗೆ ಶಾರದಾ ಅಳುತ್ತಾ ದುಃಖದಿಂದ, ನಂಗ್ ಗೊತ್ತು ಮಗನೇ, ಈಗ ನಿನಗೆ ಅಮ್ಮ ಉಪ್ಪಿನ ಹಾಗೆ ಕಾಣಿಸ್ತಾ ಇದ್ದಾಳೆ, ನಿನ್ ಹೆಂಡತಿ ಸಕ್ಕರೆ ಹಾಗೆ ಕಾಣಿಸ್ತಾ ಇದ್ದಾಳೆ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಏನ್ ಹೋಲಿಕೆ ಶಾರದಾ, ಯಾರಾದ್ರೂ ತಾಯಿ ಅಲ್ಲಂ ಹೆಂಡತಿ ಬೆಲ್ಲ ಅಂತಾರಲ್ವಾ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಅಳು ನಿಲ್ಸಿ, ಅದು ಯಾರಾದ್ರೂ ಅಂತಾರ್ರೀ, ನಾನು ಬುದ್ಧಿವಂತಲಲ್ವಾ ಅದಕ್ಕೆ ಹಾಗಂದೆ ಎಂದು ಹೇಳುತ್ತಾಳೆ. ನೀನ್ ಹೇಗಂದ್ರು ಭತ್ತದಿಂದಲೇ ಅಕ್ಕಿ ಬರುತ್ತೆ ಹೊರತು ಅಕ್ಕಿಯಿಂದ ಭತ್ತ ಬರಲ್ಲ. ನೀ ಯಾಕೆ ಅರ್ಥ ಮಾಡ್ಕೋತಾ ಇಲ್ವೋ ನನ್ಗೆ ಅರ್ಥ ಆಗ್ತಿಲ್ಲ ಎಂದು ಗಂಡ ಹೇಳುತ್ತಲೇ ಮತ್ತೆ ಶಾರದಾ ಅಳುತ್ತಾ ಹೀಗಂತಾಳೆ, ನಂಗ್ ಗೊತ್ತು ಬಿಡಿ, ನಿಮ್ಗೆ ಈ ಹೆಂಡತಿ ಕಹಿಯಾಗಿದ್ದಾಳೆ, ಮನೆ ಸೊಸೆ ಸಿಹಿಯಾಗಿದ್ದಾಳೆ ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ಮಧ್ಯದಲ್ಲಿ ಸೇರ್ಕೊಂಡು ಸ್ವಲ್ಪ ಕೋಪದಿಂದ, ನೀನು ನಿನ್ನ ಗತಿ ಇಲ್ಲದ ಹೋಲಿಕೆ, ಇಬ್ರು ಮನೆಯಲ್ಲೇ ಇರ್ತಾ ಕೆಲಸಕ್ಕೆ ಬಾರದ ವಿಷಯದಲ್ಲಿ ವಾದ ಮಾಡ್ಕೊಳ್ದೆ ಕೆಲಸಕ್ಕೆ ಬರುವ ಕೆಲಸ ಏನಾದ್ರೂ ಮಾಡ್ಬೋದಲ್ಲ? ಮೊದಲು ಇದನ್ನ ನಿರ್ಣಯಿಸಿ, ಆಮೇಲೆ ನಾವೇನೋ ಆಲೋಚನೆ ಮಾಡ್ತೀವಿ. ಸರಿ ಶಾರದಾ, ಮನೆಯೊಳಗೆ ಹೋಗಿ ಅಕ್ಕಿಯಿಂದ ಭತ್ತ ಹೇಗ್ ಬರುತ್ತೆ ತೋರ್ಸು. ಹಾಗಂದ್ರೆ ಚೆನ್ನಾಗಿದೆ, ಮನೆಯೊಳಗ್ ಬನ್ನಿ ತೋರಿಸ್ತೀನಿ ಎಂದು ಶಾರದಾ ಸಂತೋಷದಿಂದ ಒಳಗಡೆಗೆ ಹೋಗುತ್ತಾಳೆ. ಪ್ರಸಾದ್ ರಮೇಶರು ಕೊಳಾಯಿ ಹತ್ತಿರದಿಂದ ನೀರು ಸುರಿತಾ ಇದ್ರು ಸರಿ ಹಾಗೆ ಮನೆಯೊಳಗೆ ಹೋಗ್ತಾರೆ. ಆಗಲೇ ಶಾರದಾ ಮರದೊಳಗೆ ಅಕ್ಕಿ ಹಾಕಿರ್ತಾಳೆ. ಅಕ್ಕಿಯಲ್ಲಿ ಕೆಲವು ಭತ್ತದ ಕಾಳಿರುತ್ತೆ. ನಾನು ಹೇಳಿದ್ರೆ ನೀವು ನಂಬಲ್ಲ ಅಲ್ವಾ? ಇಲ್ಲಿ ನೋಡಿ, ಅಕ್ಕಿಯಿಂದ ಭತ್ತದ ಬೀಜಗಳು ಬರ್ತಾ ಇದೆ, ಇದೇ ಸಾಕ್ಷ್ಯ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ರಮೇಶರು ಹಲ್ಲು ಕಡಿಯುತ್ತ ಕೋಪದಿಂದ ನೋಡ್ತಾರೆ. ಅತ್ತೆ ಸೊಸೆಯರು ಏನು ಮಾತನಾಡದೆ ಮುಖ ನೋಡ್ಕೋತಾ ಇರ್ತಾರೆ. ಇಷ್ಟೆಲ್ಲ ನೋಡ್ಕೊಂಡ್ರು ನಿಮ್ ಮುಖ ಏನು ಬದಲಾಗಲ್ಲ, ಅದೇ ಮುಖವಿರುತ್ತೆ, ಹೊಟ್ಟೋಗಿ ಎಂದು ಕೋಪದಿಂದ ಹೇಳಿದ್ದರಿಂದ ಅತ್ತೆ ಸೊಸೆಯರು ಭಯದಿಂದ ಹೋಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆದರೆ ಈ ಅತ್ತೆ ಸೊಸೆಯರು ಬುದ್ಧಿ ಕಡಿಮೆ ಇರುವ ವಾದ ಮಾತ್ರ ಕಡಿಮೆ ಮಾಡ್ಕೊಂಡಿಲ್ಲ. ಒಂದು ದಿನ ಪ್ರಸಾದ್ ರಮೇಶರಿಗೆ ಇಷ್ಟವಾದ ಅಡುಗೆ ಮಾಡಿ ಪ್ರೇಮದಿಂದ ಹತ್ತಿರ ನಿಂತು ಅತ್ತೆ ಸೊಸೆಯರೇ ಬಡಿಸುತ್ತಾ ಇರ್ತಾರೆ. ತಂದೆ ಮಗಂದರಿಗೆ ಅನುಮಾನ ಬರುತ್ತೆ, ಗುಸುಗುಸು ಮಾತಾಡ್ತಾ ಇರ್ತಾರೆ. ಅಪ್ಪ, ಯಾವತ್ತೂ ಇಲ್ದಿದ್ದು ಈ ಅತ್ತೆ ಸೊಸೆಯರು ಹೀಗೆ ಪ್ರೇಮದಿಂದ ವಾದಿಸದೆ ನಮಗೆ ಇಷ್ಟವಾದ ಅಡುಗೆ ಮಾಡ್ಬಿಟ್ಟು ಹತ್ತಿರ ನಿಂತು ಬಡಿಸ್ತಾ ಇದ್ದಾರೆ ಅಂದ್ರೆ ಇದರ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬೇರೆ ಇರುತ್ತೆ ಮಗನಿ, ನೀನ್ ಮೊದಲು ತಿನ್ನು ಎಂದು ಪ್ರಸಾದ್ ತಿಂತಾ ಇರ್ತಾನೆ. ರಮೇಶ್ ಕೂಡ ಏನು ಮಾತನಾಡದೆ ತಿಂತಾ ಇರ್ತಾನೆ. ನೀವು ಹೇಳಿದ ಹಾಗೆ ನಾನು ಸೊಸೆ ಬಹಳ ಆಲೋಚಿಸಿ ಒಂದು ನಿರ್ಣಯ ತಗೊಂಡಿದೀವಿ, ಅದಕ್ಕೆ ನೀವು ಒಪ್ಕೋಬೇಕು. ಇಬ್ಬರು ಸೇರಿ ಕಾಷಾಯ ಹಾಕೊಂಡು ಕಾಶಿಗೆ ಹೋಗ್ಬೇಕು ಅಂತ ಇದ್ದೀರಾ ಅಂದ್ರೆ ಹೋಗಿ. ಕಾಶಿಗೆಲ್ಲ ಮಾವಯ್ಯ, ಮನೆಯಿಂದ ಬೀದಿಗೆ ಹೋಗ್ತೀವಿ. ಬೀದಿಗೆ ಹೋಗೋದಂದ್ರೆ ಏನೋ Anamika, ಏನ್ ಮಾತಾಡ್ತಾ ಇದೀಯಾ? ಅದೇ ಮಗನೇ, ನೀವಿಬ್ರು ಅಲ್ದೆ ಊರೆಲ್ಲ ನಾನು ನನ್ ಸೊಸೆ ಬುದ್ಧಿ ಕಡಿಮೆ ಇರೋರು ಅಂತ ಇದ್ದೀರಲ್ಲ. ಈಗ ಅಲ್ಲ ಅಂತ ಯಾರು ಹೇಳಿದ್ದಾರೆ ಶಾರದಾ? ಯಾರು ಹೇಳಿಲ್ಲ. ನಾವು ಬುದ್ಧಿ ಕಡಿಮೆ ಇರೋರಲ್ಲ, ಬುದ್ಧಿ ಇರೋರು ಅಂತ ನಿರೂಪಿಸ್ಕೋತೀವಿ. ನಮಗೊಂದು ಅವಕಾಶ ಕೊಡಿ ಸಾಕು.
ಈಗ ನಿಮ್ಮ ಮುಂದೆ ಕ್ಯಾಮೆರಾ ಇಟ್ಟು ಡೈರೆಕ್ಟರ್ ಶಂಕರ್ ಹಾಗೆ ಆಕ್ಷನ್ ಅನ್ಬೇಕಾ ಏನು? ಅವಕಾಶ ಅಂದ್ರೆ ಸಿನಿಮಾದ ಅವಕಾಶ ಅಲ್ಲ ಮಾವಯ್ಯ. ಅಂದ್ರೆ ಏನ್ ಅವಕಾಶ Anamika? ನಾನು ಅತ್ತೆ ಸೇರಿ ಕಬ್ಬಿನ ರಸದ ವ್ಯಾಪಾರ ಮಾಡೋಣ ಅಂತಿದೀವಿ. ಹೌದು ಮಗನೇ. ಏನು ಈ ಬುದ್ಧಿ ಉಪಯೋಗಿಸಿನ ಕಬ್ಬಿನ ರಸದ ವ್ಯಾಪಾರ ಮಾಡ್ತೀನಿ ಅಂತ ಇದ್ದೀರಿ? ಹೌದು ರೀ, ನೀವ್ ಹಾಗೆ ಮಾತಾಡ್ತಾ ಇದ್ದೀರಿ ಅಂತ ನಾನು ನನ್ ಸೊಸೆ ನಿರ್ಣಯಕ್ಕೆ ಬಂದ್ವಿ. ಅಂದ್ರೆ ಮತ್ತೆ ಯಾಕೆ ಇನ್ನೂ ಇಲ್ಲೇ ಇದ್ದೀರಾ? ಹೋಗಿ ಹೋಗಿ ಕಬ್ಬಿನ ರಸ ಮಾರಕ್ಕೆ ಶುರು ಮಾಡಿ. ಅದು ಮಾವಯ್ಯ. ಅರ್ಥವಾಯ್ತು, ನಾಳೆ ನಾನ್ ಬಂದು ಕಬ್ಬಿನ ಹಾಲಿನ ಮಿಷಿನು ಕೊಡಿಸ್ತೀನಿ ಎಂದು ರಮೇಶ್ ಹೇಳುತ್ತಲೇ ಅತ್ತೆ ಸೊಸೆಯರು ಸಂಭ್ರಮ ಪಡುತ್ತಾರೆ. ಮಾರನೇ ದಿನ ರೋಡ್ ಮೇಲೆ ಅತ್ತೆ ಸೊಸೆಯರು ಕಬ್ಬಿನ ಹಾಲಿನ ಮೆಷಿನ್ ಇಟ್ಕೊಂಡು ಕಬ್ಬಿನ ರಸ ಮಾರಕ್ಕೆ ಶುರು ಮಾಡ್ತಾರೆ. ಒಂದು ಗಂಟೆ ಕಳೆಯುತ್ತೆ, ಯಾರು ಕಬ್ಬಿನ ರಸ ಕುಡಿಯೋದಕ್ಕೆ ಬರ್ಲಿಲ್ಲ. ಅಯೋಮಯದಿಂದ ಅತ್ತೆ ಸೊಸೆಯರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಇದೇನತ್ತೆ, ಕಬ್ಬಿನ ರಸದ ಮೆಷಿನ್ ಇಟ್ಟು ಗಂಟೆ ಕಳೆದ್ರು ಇನ್ನೂ ಯಾರು ಬರ್ಲೇ ಇಲ್ಲ. ನಾನು ಕೂಡ ಅದೇ ಆಲೋಚಿಸ್ತಾ ಇದ್ದೀನಿ ಸೊಸೆ, ಇಲ್ಲಿ ಇಷ್ಟು ದೊಡ್ಡ ಕಬ್ಬಿನ ರಸದ ಮೆಷಿನ್ ಇಟ್ಟಿದೀವಲ್ಲ, ಆದ್ರೂ ರೋಡ್ ಮೇಲೆ ಹೋಗ್ತಾ ಇರೋರು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಕಬ್ಬಿನ ರಸ ಕುಡಿಯೋಣ ಅಂತ ಯಾಕೆ ಬರ್ತಾ ಇಲ್ವೋ ಏನೋ. ಅತ್ತೆ, ಇದು ಕಬ್ಬಿನ ರಸ ಮಾರುವ ಕಾಲ ಅಲ್ಲ ಅಂದ್ಕೋತೀನಿ. ಕಬ್ಬಿನ ರಸ ಕಾಲದ ಜೊತೆಗೆ ಕೆಲ್ಸ ಇಲ್ಲ ಸೊಸೆ, ಯಾವಾಗ್ಲೂ ಕುಡಿತಾರೆ. ಆದ್ರೆ ಕಬ್ಬಿನ ರಸ ಮಾರ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಈಗ ನೋಡು ಎಂದು ಶಾರದಾ ದೊಡ್ಡದಾಗಿ ಬಾಯಿ ಮಾಡಿಕೊಂಡು ಗಟ್ಟಿ ಗಟ್ಟಿಯಾಗಿ ಕರಿತಾ ಇರ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಸಿಹಿ ಸಿಹಿಯಾದ ಕಬ್ಬಿನ ರಸ, ಸಕ್ಕರೆ ಹಾಕೊಂಡು ಕುಡಿದ ಹಾಗಿರುತ್ತೆ. ಒಂದು ವೇಳೆ ರಸದಲ್ಲಿ ಸಕ್ಕರೆ ಕರಗದೆ ಇದ್ರೆ ನಾವೇ ಸಕ್ಕರೆ ಹಾಕ್ತಿವಿ. ಬನ್ನಿ ಸ್ವಾಮಿ ಬನ್ನಿ, ಸಿಹಿ ಸಿಹಿಯಾದ ಕಬ್ಬಿನ ರಸ, ಒಂದು ಗ್ಲಾಸ್ ಕಬ್ಬಿನ ರಸ ಹತ್ತು ರೂಪಾಯಿ ಮಾತ್ರನೇ ಎಂದು ಗಟ್ಟಿ ಗಟ್ಟಿಯಾಗಿ ಅರ್ಚ್ತಾ ಇರ್ತಾಳೆ. ದಾರಿಯ ಮೇಲೆ ಹೋಗ್ತಾ ಇರುವವರು ಕಬ್ಬಿನ ರಸದಲ್ಲಿ ಸಕ್ಕರೆ ಹಾಕೋದಂದ್ರೇನು, ಬುದ್ಧಿ ಕಡಿಮೆ ಇರುವ ವ್ಯಾಪಾರದವರು ಅಂತ ನಗ್ತಾ ಹೋಗ್ತಾ ಇರ್ತಾರೆ. ಇನ್ನು ಅರಚಿ ಅರಚಿ ಶಾರದಳ ಗಂಟಲು ಒಣಗಿ ಹೋಗುತ್ತೆ, ದಾಹವಾಗಿರುತ್ತೆ. ಸೊಸೆ, ಅರ್ಚಿ ಅರ್ಚಿ ಬಾಯಿ ಬಹಳ ಒಣಗಿದೆ, ಒಂದು ಗ್ಲಾಸ್ ಕಬ್ಬಿನ ಹಾಲು ಕುಡಿತೀನಿ. ಹಾಗೇನು ಆಗಲ್ಲತ್ತೆ, ವ್ಯಾಪಾರ ವ್ಯಾಪಾರನೇ ಎಂದು ಹೇಳುತ್ತಲೇ ಶಾರದಳ ಹತ್ತಿರ ನೂರು ರೂಪಾಯಿ ಇದ್ದ ಹಾಗೆ ನೆನಪಿಗೆ ಬಂದು, ಅಂದ್ರೆ ತಗೊಳ್ಳೆ, ಹತ್ತು ರೂಪಾಯಿ ತಗೊಂಡು ಒಂದು ಗ್ಲಾಸ್ ಕಬ್ಬಿನ ಹಾಲು ಕೊಡು ಎಂದು ಅನ್ನುತ್ತಲೇ Anamika ದುಡ್ಡನ್ನು ತೆಗೆದುಕೊಂಡು ಒಂದು ಗ್ಲಾಸ್ ಕಬ್ಬಿನ ಹಾಲು ಕೊಡುತ್ತಾಳೆ. ಶಾರದಾ ಕಬ್ಬಿನ ಹಾಲು ಕುಡಿದು ಸಂತೋಷ ಪಡುತ್ತಾ, ಆಹಾ ಕಬ್ಬಿನ ಹಾಲು ತುಂಬಾ ಚೆನ್ನಾಗಿದೆ ಸೊಸೆ, ಅಷ್ಟು ಚೆನ್ನಾಗಿದೆ ಅತ್ತೆ. ಅಷ್ಟು ಇಷ್ಟು ಅಲ್ಲ ಸೊಸೆ, ಭಲೆ ಬ್ರಹ್ಮಾಂಡವಾಗಿದೆ ಎಂದು ಅನ್ನುತ್ತಾ ಇದ್ದರೆ ಅನಾಮಿಕಳಿಗೆ ಕೂಡ ಕಬ್ಬಿನ ಹಾಲು ಕುಡಿಬೇಕು ಅನ್ಸುತ್ತೆ. ಬಾಯಿಂದ ಜೊಲ್ಲು ಧಾರಾಕಾರವಾಗಿ ಹರಿತಾ ಇರುತ್ತೆ. ಅತ್ತೆ, ಅಂದ್ರೆ ನಾನು ಕೂಡ ಒಂದು ಗ್ಲಾಸ್ ಕಬ್ಬಿನ ಹಾಲು ಕುಡಿತೀನತ್ತೆ. ಹಾಗೇಗೆ ಕುಡಿತೀಯ ಸೊಸೆ, ವ್ಯಾಪಾರ ಅಂದ್ರೆ ವ್ಯಾಪಾರ, ಕಬ್ಬಿನ ಹಾಲಿಗೆ ದುಡ್ಡು ಕೊಟ್ಟು ಕುಡಿ ಎಂದು ಶಾರದಾ ಹೇಳುತ್ತಲೇ Anamika ಕೂಡ ತನ್ನ ಹತ್ತಿರವಿರೋ ದುಡ್ಡನ್ನು ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಒಂದು ಗ್ಲಾಸ್ ಕಬ್ಬಿನ ಹಾಲು ಕೊಡುತ್ತಾಳೆ. Anamika ಆನಂದದಿಂದ ಕಬ್ಬಿನ ಹಾಲು ಕುಡಿತಾಳೆ.
ಸೊಸೆ ಹಾಗೆ ಕಬ್ಬಿನ ಹಾಲು ಕುಡಿತಾ ಇದ್ರೆ ಅತ್ತೆ ಶಾರದಳಿಗೆ ಇನ್ನೊಂದು ಗ್ಲಾಸ್ ಕುಡಿಬೇಕು ಅಂತ ಅನ್ಸುತ್ತೆ. ಸೊಸೆ, ಈ ದುಡ್ಡು ತಗೊಂಡು ನನಗೂ ಇನ್ನೊಂದು ಗ್ಲಾಸು ಕಬ್ಬಿನ ಹಾಲು ಕೊಡು ಎಂದು ಹೇಳಿ ದುಡ್ಡು ಕೊಡ್ತಾಳೆ. Anamika ಕಬ್ಬಿನ ಹಾಲಿನ ಗ್ಲಾಸ್ ಕೊಡ್ತಾಳೆ. ಶಾರದಾ ಕುಡಿತಾ ಇದ್ರೆ ಅನಾಮಿಕಳಿಗೆ ಕೂಡ ಕಬ್ಬಿನ ಹಾಲಿಂದ ಜೊಲ್ಲು ಸುರಿತಾ ಇರುತ್ತೆ. ಆಗ Anamika ಕೂಡ ದುಡ್ಡು ಕೊಟ್ಟು ಒಂದು ಗ್ಲಾಸ್ ಹಾಲು ಕುಡಿತಾಳೆ. ಅತ್ತೆ ಸೊಸೆಯರು ತಮ್ಮ ಹತ್ತಿರ ಇರುವ ದುಡ್ಡನ್ನು ಒಬ್ಬರಿಗೆ ಒಬ್ಬರು ಕೊಟ್ಕೊಂತ ಪೂರ್ತಿಯಾಗಿ ಕಬ್ಬಿನ ಹಾಲನ್ನು ಕುಡಿತಾರೆ. ಹಾಗೆ ಸಮಯವೆಲ್ಲ ಕಳೆದು ಹೋಗುತ್ತೆ. ಪ್ರಸಾದ್ ರಮೇಶರು ಅತ್ತೆ ಸೊಸೆಯರ ಬುದ್ಧಿವಂತಿಕೆ ನೋಡೋಣ ಎಂದು ಕಬ್ಬಿನ ಹಾಲಿನ ಗಾಡಿ ಹತ್ರ ಬಂದು ನೋಡ್ತಾರೆ. ಅತ್ತೆ ಸೊಸೆಯರು ನಡೆದಿದ್ದೆಲ್ಲ ವಿವರಿಸ್ತಾರೆ. ಅಷ್ಟೇ, ಪ್ರಸಾದ್ ರಮೇಶರು ಬುದ್ಧಿ ಕಡಿಮೆ ಇರುವ ಅತ್ತೆ ಸೊಸೆಯರನ್ನು ನೋಡ್ಕೋತಾ ಪಕ ಪಕ ನಗ್ತಾ ಇರ್ತಾರೆ. ಹೀಗೆ ಈ ಕಡಿಮೆ ಬುದ್ಧಿ ಇರುವ ಅತ್ತೆ ಸೊಸೆಯರು ಮಾಡಿದ ಕಬ್ಬಿನ ಹಾಲಿನ ವ್ಯಾಪಾರ ಮಧ್ಯದಲ್ಲಿಯೇ ನಿಂತೋಯ್ತು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸಿಂಬಳದ ಮೊಗ್ಗಿನ ಸೊಸೆ. ಊರಿನಲ್ಲಿ ಶಾರದಾ ಪ್ರಸಾದ್ ದಂಪತಿಗಳು ಅವರ ಮಗ ರಮೇಶ್ನನ್ನು ಮರಕ್ಕೆ ಕಟ್ಟಿ ಹಾಕಿರುತ್ತಾರೆ. ಅದನ್ನು ನೋಡಿ ಊರೆಲ್ಲ ನಗ್ತಾ ಇರ್ತಾರೆ. ರಮೇಶನಿಗೆ ಬೇಜಾರಾಗ್ತಾ ಇರುತ್ತೆ. ಆಗ ದೊಡ್ಡವಳಾದ ಶ್ಯಾಮಲಾ ಹೀಗೆ ಕೇಳ್ತಾಳೆ, ಏನೇ ಶಾರದಾ, ಮದುವೆ ಮಾಡಬೇಕಾದ ಮಗನ ಹಾಗೆ ಮರ ಕಟ್ಟಿದೀಯಾ? ಮದುವೆ ಮಾಡೋದಕ್ಕೆ ಕಟ್ಟಿದೀನಿ ದೊಡ್ಡವ್ವ. ಮತ್ತೆ ದಾರಿಗ್ ಬಂದಿದ್ದನ? ಇನ್ನು ಇಲ್ಲ ದೊಡ್ಡವ್ವ, ಆದ್ರೆ ದಾರಿಗ್ ಬರ್ತಾನೆ. ಏನೋ ಈ ಕಾಲದ ಮಕ್ಕಳು ಕಣ್ಣು ಹಲ್ಲು ಕೈ ಕಾಲು ಮೂಗು ನೋಡ್ಕೊಂಡು ಮದುವೆ ಮಾಡ್ಕೋತಾ ಇದ್ದಾರೆ. ಅದೇ ನಮ್ ದಿನದಲ್ಲಾದ್ರೆ. ದಯವಿಟ್ಟು ನಿಮ್ ಕತೆ ಎಲ್ಲ ಹೇಳ್ಬೇಡಿ ದೊಡ್ಡವ್ವ. ಹೇಳುವಷ್ಟು ಉತ್ಸಾಹ ನಿಮಗಿರ್ಬಹುದು ಹೊರತು ಕೇಳುವಷ್ಟು ಸಹನೆ ಮಾತ್ರ ನಮಗಿಲ್ಲ ಎಂದು ಪ್ರಸಾದ್ ಹೇಳುತ್ತಲೇ ಆ ದೊಡ್ಡವ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮರಕ್ಕೆ ಕಟ್ಟಿ ಹಾಕಿದ ರಮೇಶ್ ಆವೇಶದಿಂದ ಆ ಕಟ್ಟನ್ನು ಬಿಚ್ಕೋಬೇಕು ಎಂದು ಆಯಾಸ ಪಡುತ್ತಾ ಕೋಪದಿಂದ, ಅಮ್ಮ, ನಾನು ನಿಮ್ಮ ಮಗ, ಹೊಲದ ಹತ್ತಿರ ಕಟ್ಟಿದ ಎತ್ತಲ್ಲ. ನನಗ್ ಮಾತ್ರ ನೀನು ಎತ್ತು ಒಂದೇ ಮಗನೇ, ಹೇಳಿದ್ದು ಕೇಳ್ಬೇಕು, ಇಲ್ಲ ಅಂದ್ರೆ ಎತ್ತಿನ ಪರಿಸ್ಥಿತಿ ಕೂಡ ಹೀಗೆ ಇರುತ್ತೆ. ನನ್ನ ಮದುವೆ ವಿಷಯ ಮಾತ್ರ ನಿಮ್ ಮಾತನ್ನ ಕೇಳೋದೇ ಇಲ್ಲ. ಅಂದ್ರೆ ಈ ಕಟ್ಟಿನಿಂದ ನಿನ್ನ ಬಿಡ್ಸೋದೇ ಇಲ್ಲ ಕಣೋ ಮಗನೇ. ನೀನು ಕೂಡ ಏನಪ್ಪಾ ಎಲ್ಲ ತಿಳಿದು ಅನಾಮಿಕಳನ್ನು ಮದುವೆ ಮಾಡ್ಕೋ ಅಂತ ಅಮ್ಮನ ಮಾತಿಗೆ ಸಪೋರ್ಟ್ ಮಾಡ್ತಾ ಇದೀಯಾ? ನನಗೆ ಸಪೋರ್ಟ್ ಮಾಡ್ದೇ ಇದ್ರೆ ಏನ್ ನಡೀತೋ ನಿಮ್ಮ ಅಪ್ಪಂಗೆ ಗೊತ್ತು ಕಣೋ. ಏನಮ್ಮ ಅದು? ನಿನ್ನ ಮದ್ವೆ ಗಲಾಟೆ ಮಗನೇ, ಅನಾಮಿಕಳನ್ನ ಮದ್ವೆ ಮಾಡ್ಕೋತೀನಿ ಅಂತ ಪ್ರಮಾಣ ಮಾಡೋ ಅಗತ್ಯವಿಲ್ಲ. ಒಂದ್ ಮಾತು ಹೇಳು ಸಾಕು, ಇಷ್ಟೇ. ನಿನ್ನ ಹೀಗೆ ಬಿಟ್ಟು ನಿನಗೆ ಅನಾಮಿಕಂಗೆ ಮದ್ವೆ ಮಾಡ್ತೀವಿ. ಇಬ್ರು ಹಾಯಾಗಿ ಗಿಳಿ ಮರಿಗಳ ಹಾಗೆ ಸಂಸಾರ ಮಾಡ್ತಾ ಪಟ್ಟಣದಲ್ಲಿ ಸಂತೋಷವಾಗಿರಿ. ಆ ಸಿಂಬಳದ ಮುಗಿನ ಅನಾಮಿಕಳನ್ನ ಮದ್ವೆ ಮಾಡ್ಕೊಂಡ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ ಮಗನೇ. ನಾವು ಆಲೋಚಿಸೇ ಈ ನಿರ್ಧಾರ ತಗೊಂಡಿದ್ದು. ಆಲೋಚಿಸಿ ಅಲ್ಲ ಅಪ್ಪ, ನಿಮ್ಮ ಅಣ್ಣಂಗೆ ಕೊಟ್ಟ ಮಾತಿಗಾಗಿ ಮಾಡ್ತಾ ಇದ್ದಾಳೆ. ನೀನ್ ಹೇಗಂದ್ರು ನನಗೆ ತೊಂದ್ರೆ ಇಲ್ಲ ಮಗನೇ. ನೀನು ಅನಾಮಿಕಳನ್ನ ಮದುವೆ ಮಾಡ್ಕೊಳ್ಳಬೇಕು, ಆನಂದವಾಗಿರ್ಬೇಕು, ಅದೇ ನನ್ ಕೋರಿಕೆ. ನನಗೆ ಬೇಕಾಗಿದ್ದು ಕೂಡ ಅದೇ. ಅಯ್ಯೋ ಅಮ್ಮ, ನಾನು ಎಷ್ಟು ಹೇಳಿದ್ರು ನನ್ ಕಷ್ಟನ ಅರ್ಥ ಮಾಡ್ಕೊಳ್ಳದೆ ಸಿಂಬಳದ ಮುಗಿದ ಅನಾಮಿಕಳ ಜೊತೆ ನನ್ನ ಮದುವೆ ಮಾಡ್ಬೇಕು ಅಂದ್ಕೋತಾ ಇದ್ದೀರಾ ನೀವು. ಅನಾಮಿಕಳನ್ನ ಮದುವೆ ಮಾಡ್ಕೊಂಡ್ರೆ ಆನಂದ ಬಿಟ್ಟು ದುಃಖವಿರಲ್ಲ ಕಣೋ.
ಸಿಂಬಳ ಸುರಿತಾರೋ ಅನಾಮಿಕಳನ್ನ ಮದುವೆ ಮಾಡ್ಕೊಂಡ್ರೆ ಎಲ್ರು ನನ್ನನ್ನ ಕೆಟ್ಟದಾಗಿ ನೋಡ್ತಾರೆ, ವ್ಯಂಗ್ಯದಿಂದ ನಗ್ತಾರೆ, ಫ್ರೆಂಡ್ಸ್ ಅಂತ ವ್ಯಾಕರಿಸ್ತಾರೆ. ನಿನ್ಗೆ ಅರ್ಥವಾಗ್ತಾ ಇದ್ಯಾ? ಮಗು ರಮೇಶು, ನಾನೊಂದು ಮಾತು ಮಾತ್ರ ಹೇಳ್ತೀನಿ ಕಣೋ, ನೀನು ನಿನ್ನ ಕಟ್ಟಿನಿಂದ ಹೊರಗ್ ಬರ್ಬೇಕು ಅಂದ್ರೆ ಸಿಂಬಳದ ಮೂಗಿನ ಅನಾಮಿಕಳನ್ನ ಮದುವೆ ಮಾಡ್ಕೋಬೇಕು ಅಂತ ಒಪ್ಕೊಳ್ಳೇಬೇಕು, ಮದ್ವೆ ಮಾಡ್ಕೊಳ್ಳೇಬೇಕು. ತಪ್ಪಲ್ಲ ಕಣೋ, ಮಗ ಸಂತೋಷವಾಗಿರ್ಬೇಕು ಅಂತ ಯಾವ ತಾಯಿ ತಂದೆ ಆದ್ರೂ ಮದುವೆ ಮಾಡ್ತಾರೆ. ಆದ್ರೆ ನೀವಿಬ್ರು ಅದಕ್ಕೆ ಭಿನ್ನವಾಗಿದ್ದೀರಾ. ನನ್ನ ಮದುವೆ ವಿಷಯದಲ್ಲಿ ಯಾಕೆ ಹೀಗೆ ವಿಲನ್ ಆಗಿ ಬಿಹೇವ್ ಮಾಡ್ತಾ ಇದ್ದೀರೋ ಏನೋ? ಅದೆಲ್ಲ ಅಲ್ಲ ಮಗನೇ, ಈಗ ನೀನು ಸಿಂಬಳದ ಮೂಗಿನ ಅನಾಮಿಕಳನ್ನ ಮದುವೆ ಮಾಡ್ಕೋತೀಯಾ ಇಲ್ವಾ, ಅದು ಮಾತ್ರ ಹೇಳು ಸಾಕು ಎಂದು ತಾಯಿ ಶಾರದ ಹೇಳುತ್ತಲೇ ರಮೇಶ್ అయిಷ್ಟದಿಂದ ಮುಖವಿಟ್ಟು, ನನ್ನ ತಲೆಬರನ ಯಾರ್ ಬದಲಾಯಿಸ್ತಾರೆ? ಎಲ್ಲ ನಿಮ್ಮಿಷ್ಟನೇ. ಮೊದ್ಲು ಈ ಕಟ್ಟನ್ನ ಬಿಚ್ಚಿ, ಮೈಯೆಲ್ಲ ಉರಿತಾ ಇದೆ, ಮತ್ತಷ್ಟು ಗಟ್ಟಿ ಕಟ್ಟಿದ್ದೀರಾ ಎಂದು ಹೇಳುತ್ತಲೇ ಶಾರದಾ ದಂಪತಿಗಳು ಸಂತೋಷ ಪಡುತ್ತಾರೆ. ಹೋಗು ಶಾರದಾ, ಮಗ ಅನಾಮಿಕಳ ಜೊತೆ ಮದುವೆಗೆ ಒಪ್ಕೊಂಡಿದ್ದಾನಲ್ಲ, ಹೋಗಿ ಆ ಕಟ್ಟು ಬಿಚ್ಚು ಹೋಗು ಎಂದು ಗಂಡ ಪ್ರಸಾದ್ ಹೇಳುತ್ತಲೇ ಶಾರದಾ ಕೂಡ ಸಂತೋಷ ಪಡುತ್ತಾ, ಈಗ್ಲೇ ಬಿಚ್ಚುತ್ತೀನಿ ರೀ ಎಂದು ರಮೇಶನ ಹತ್ರಕ್ಕೆ ಬರ್ತಾಳೆ. ಅಯ್ಯೋ ಮಗನೇ, ಮೈಯೆಲ್ಲ ಉರಿತಾ ಇದೀಯಾ, ಸಾರಿ ಕಣೋ, ನಿನ್ನ ಒಳ್ಳೇದಕ್ಕಾಗಿನೇ ಅಲ್ವಾ ಹೀಗೆ ಮಾಡ್ಬೇಕಾಗಿ ಬಂದಿದ್ದು, ಕಟ್ಟು ಬಿಚ್ತೀನಿ ಇರು ಎಂದು ಹೇಳುತ್ತಾ ಇರುವಾಗ ಪ್ರಸಾದ್ ಸಂತೋಷ ಪಡುತ್ತಾ ತನ್ನಲ್ಲಿ ತಾನು, ಏನೇನಾದ್ರೂ ಸೋದರ ಸೊಸೆ ಸಿಂಬಳದ ಮೂಗಿನ ಅನಾಮಿಕಳನ್ನ ತನ್ನ ಸೊಸೆ ಮಾಡ್ಕೋಬೇಕು ಅನ್ನುವ ತನ್ನ ಆಸೆ ತೀರ್ಸ್ಕೊಂಡಿದ್ದಾಳೆ ಶಾರದಾ. ಮತ್ತೆ ಹಾಗಿರುತ್ತೆ ನನ್ ಶಾರದಾಳ ಹತ್ರ. ಶಾರದಾ ಅಂದ್ರೆ ಶಾಂತಿ ಮುತ್ತು ಅಂದ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ಸಮಯ ಸಂದರ್ಭವನ್ನ ನೋಡಿ ಭದ್ರಕಾಳಿಯಾಗಿ ಬದಲಾಗಿ ಅಲ್ಲಾಡಿಸ್ತಾಳೆ. ಏನಾದ್ರೂ ಅಂದ್ರೆ ಕೈ ನೋಡಿದ್ರ ರಫ್ ಆಡಿಸ್ತಾನೋ ಅಂತಾಳೆ ಅಂದುಕೊಳ್ಳುತ್ತಾ ಇರುವಾಗ ಕಟ್ಟನ್ನು ಬಿಚ್ಚಿದ ರಮೇಶ್ನನ್ನು ಕರೆದುಕೊಂಡು ಪ್ರಸಾದ್ನ ಹತ್ರ ಬರ್ತಾಳೆ ಶಾರದಾ. ಶಾರದಾ, ನಿನ್ನ ಅಣ್ಣನವರಿಗೆ ಫೋನ್ ಮಾಡಿ ಹೇಳು, ಅರೆ ಅಣ್ಣಯ್ಯ, ನಿನ್ನ ಸಿಂಬಳದ ಮೂಗಿನ ಮಗಳನ್ನ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇದೀವಿ ಅಂತ ಹೇಳು. ನಾವು ಹೋಗುವಾಗ ಹೇಳ್ತೀವಿ ಬಿಡಿ, ಬನ್ನಿ ಎಂದು ಮನೆ ಕಡೆ ನಡೀತಾ ಇರ್ತಾರೆ. ಅದು ಲಕ್ಕವರ ಅನ್ನುವ ಗ್ರಾಮ. ಹೊಲದ ಕೆಲಸ ಮಾಡ್ಕೊಂಡು ಬದುಕುವ ರಾಜಯ್ಯ ಸಾವಿತ್ರಿ ದಂಪತಿಗಳಿಗೆ Anamika ಒಬ್ಬಳೇ ಒಬ್ಳು ಮಗಳು. ಮದುವೆ ವಯಸ್ಸು ಬಂದರೂ ಮೂಗಿನ ಕಾರಣದಿಂದ ಆಗ್ತಾ ಇರ್ಲಿಲ್ಲ. ಕಡೆಗೆ ಗೊಣ್ಣೆ ಮೂಗಿನ Anamika ಅಂತ ಹೆಸರು ತಂದಿರ್ತಾಳೆ. ಅವಳ ಫ್ರೆಂಡ್ ಅಮೃತ ಅವಾಗವಾಗ ಗೊಣ್ಣೆ ಮೂಗಿನ Anamika ಅಂತ ಆಟವಾಡಿಸ್ತಾ ಇರ್ತಾಳೆ. ನಿನ್ ಯಾರು ಮದುವೆ ಮಾಡ್ಕೋತಾರೆ ಏನೋ, ನಿನಗೆ ಮುತ್ತು ಕೊಡಲಾರರು, ಮುದ್ದು ಮಾಡಲಾರರು. ಪಾಪ ಅವನು ಮಾತ್ರ ಸನ್ಯಾಸಿಯಾಗಿ ಬದಲಾಗ್ಬೇಕು. ಹಾಗಂತ ನೀನ್ ಅಂದ್ಕೋತಾ ಇದೀಯ ಅಮೃತ? ನನ್ನನ್ನು ನನ್ನ ಮೂಗನ್ನು ಅರ್ಥ ಮಾಡ್ಕೊಳ್ಳುವ ಒಳ್ಳೆಯವನು ಗಂಡನಾಗಿ ಬರ್ತಾನೆ ಅಂತ ನಾನ್ ಅಂದ್ಕೋತಾ ಇದ್ದೀನಿ. ನಾನ್ ಹಾಗೆ ಆಸೆ ಪಡ್ತಾ ಇದ್ದೀನಿ. ಅಂದ್ಕೊಂಡಷ್ಟು ಈಸಿನಾ? ಆಸೆ ಪಟ್ಟಷ್ಟು ಸುಲಭವಾಗಿ ಜೀವನವಿರಲ್ವೇ? ನೀನ್ ಹೇಳಿದ್ದು ನಿಜನೇ ಇರ್ಬೋದು ಅಮೃತ, ಆದ್ರೆ ನಮ್ಮ ಜೀವನ ನಮ್ ಕೈಯಲ್ಲಿ ಇದೆ ಅಂತ ನಾನ್ ಅಂದ್ಕೋತೀನಿ. ಒಂದು ವೇಳೆ ನನ್ನ ಸಿಂಬಳದ ಮೂಗಿನ ಕಾರಣದಿಂದ ನಂಗೆ ಮದುವೆ ಆಗದೇ ಇದ್ರೆ ನಾನು ದುಃಖ ಪಡಲ್ಲ. ನನ್ನ ಅಮ್ಮ ಅಪ್ಪನನ್ನ ನೋಡ್ಕೊಂತ ಈ ಜೀವನವೆಲ್ಲ ಕಳಿತೀನಿ.
ಎಲ್ಲ ಆ ಶಿವಯ್ಯನ ಮಹಾತ್ಮೆ ಎಂದು ಮನೆಯೊಳಗೆ ಹೋಗುತ್ತಾಳೆ. ಶಾರದಾ ಪ್ರಸಾದ್ ರಮೇಶ್ ಮೂವರು ಕಾರಿನಲ್ಲಿ Anamika ಊರಿನ ಕಡೆಗೆ ಹೋಗ್ತಾ ಇರ್ತಾರೆ. Anamika ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಸುರಿತಾ ಇರುವ ಮೂಗನ್ನು ಒರೆಸಿಕೊಳ್ಳದೆ ತಿಂಡಿಗಳನ್ನ ತಿಂತಾ ಇರ್ತಾಳೆ. ಮನೆಯೊಳಗಿಂದ ಸಂತೋಷದಿಂದ ರಾಜಯ್ಯ ದಂಪತಿಗಳು ಬರ್ತಾರೆ. ಅಮ್ಮ Anamika, ನಿನ್ನ ಮದುವೆ ಮಾಡ್ಕೊಳ್ಳೋದಿಕ್ಕೆ ನನ್ನ ಸೋದರಳಿಯ ರಮೇಶ್ ಒಪ್ಕೊಂಡಿದ್ದಾನಂತೆ. ನಿನ್ನನ್ನು ನೋಡೋದಿಕ್ಕೆ ಈಗ್ಲೇ ಬರ್ತಾ ಇದ್ದಾರಂತೆ. ಹೌದಪ್ಪ, ನಾನಂದ್ರೆ ಬಾವಂಗ್ ಎಷ್ಟೋ ಪ್ರೇಮ. ನನಗೆ ಸಿಂಬಳದ ಮೂಗಿದೆ ಅಂತ ತಿಳಿದು ಕೂಡ ನನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ದಾನೆ ಎಂದು ಮತ್ತಷ್ಟು ಸಂತೋಷದಿಂದ ತಿಂತಾ ಇರ್ತಾಳೆ Anamika. ಸಾವಿತ್ರಿ ಮಗಳ ಕೈಯಲ್ಲಿರುವ ತಿಂಡಿಯ ಪಾತ್ರೆಯನ್ನು ಗಬಕ್ಕಂತ ಹೇಳ್ಕೊಂಡು ಸ್ವಲ್ಪ ಕೋಪದಿಂದ ಹೀಗಂತಾಳೆ, ಈಗಲಾದ್ರೂ ಸ್ವಲ್ಪ ತಿನ್ನೋದನ್ನ ನಿಲ್ಸು, ಆ ಮೂಗುನ್ನ ಸೀದ್ಬಿಟ್ಟು ರೆಡಿ ಆಗುತ್ತಾಯಿ ಎಂದು ಹೇಳುತ್ತಾಳೆ. Anamika ಕೋಪದಿಂದ ನೋಡ್ತಾ ಸುರಿತಾ ಇರುವ ಮೂಗಿನಿಂದ ಅಲ್ಲಿಂದ ಹೊರಟು ಹೋಗ್ತಾ ತಾಯಿ ಕೈಯಲ್ಲಿರುವ ತಿಂಡಿಯ ತಟ್ಟೆಯನ್ನು ಎಳೆದುಕೊಂಡು ನಗುತ್ತಾ ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಮನೆ ಹೊರಗೆ ರಾಜಯ್ಯ ಸಾವಿತ್ರಿ ನಗುತ್ತಾ ಎದುರು ನೋಡ್ತಾ ಇರ್ತಾರೆ. ಮುಖ ಮುದ್ರಿಸಿಕೊಂಡ ರಮೇಶ್ನನ್ನು ಕರೆದುಕೊಂಡು ಶಾರದಾ ಪ್ರಸಾದ್ ದಂಪತಿಗಳು ಬರುತ್ತಾರೆ. ರಾಜಯ್ಯ ದಂಪತಿಗಳು ವಿನಯದಿಂದ ನಮಸ್ಕಾರವಿಟ್ಟು ಆತ್ಮೀಯವಾಗಿ ಮಾತನಾಡಿಸಿ ಮರ್ಯಾದೆ ಪೂರ್ವಕವಾಗಿ ಮನೆಯೊಳಗೆ ಕರೆದು ಕೂರಿಸುತ್ತಾರೆ. ಅಂದವಾಗಿ ತಯಾರಾದ ಅನಾಮಿಕಳನ್ನು ಕರೆದುಕೊಂಡು ಸಾವಿತ್ರಿ ಬರುತ್ತಾಳೆ. ಶಾರದಾ ಪ್ರಸಾದರಿಗೆ ಲಕ್ಷಣವಾಗಿರುವ ಸೊಸೆ ಕಾಣಿಸಿದರೆ ರಮೇಶನಿಗೆ ಮಾತ್ರ ಸುರಿತಾ ಇರುವ ಮೂಗನ್ನು ಕ್ಲೀನ್ ಮಾಡ್ಕೊಂತ ಕಾಣಿಸ್ತಾಳೆ Anamika. ಅಷ್ಟೇ, ತಲೆ ತಿರುಗಿದ ಹಾಗಾಗುತ್ತೆ. ಆದ್ರೆ ಕಂಟ್ರೋಲ್ ಮಾಡ್ಕೋತಾನೆ. ಹೇಗಿದ್ದೀಯ ಬಾವಾ? ನಾನ್ ಚೆನ್ನಾಗಿದ್ದೀನಿ, ಚೆನ್ನಾಗಿ ಇದ್ದೀನಿ Anamika. ನೀನು ಮಾತ್ರ ಚಿಕ್ಕಂದಿನಿಂದ ಗೊಣ್ಣೆ ಮೂಗಿನ ಜೊತೆಗೆ ಇದೀಯ, ಸ್ವಲ್ಪನೂ ಬದ್ಲಾಗಿಲ್ಲ. ಇಲ್ಲ ಬಾವಾ, ನಾನು ಬದ್ಲಾಗಿದ್ದೀನಿ. ನನ್ ಜೊತೆ ನನ್ನ ಗೊಣ್ಣೆ ಮಗು ಕೂಡ ಬೆಳೆದಿದೆ. ಚಿಕ್ಕಂದಿನಲ್ಲಿ ಸೀನಿದ್ರೆ ಒಂದು ಚಿಕ್ಕ ಸ್ಪೂನ್ ಅಷ್ಟು ಬರ್ತಾ ಇತ್ತು, ಈಗ ಸೀನಿದ್ರೆ ಚಿಕ್ಕ ಗ್ಲಾಸ್ ತುಂಬಾ ಬರೋ ಹಾಗೆ ಇರುತ್ತೆ. ಇದು ಬದಲಾವಣೆನೇ ಅಲ್ವಾ ಬಾವಾ? ಅದಕ್ಕೆ ನಾನ್ ಹೇಳ್ತಾ ಇದ್ದೀನಿ ನಾನು ಕೂಡ ಬದಲಾಗಿದ್ದೀನಿ ಅಂತ ಎಂದು Anamika ಹೇಳಿದರೆ ಎಲ್ಲರೂ ಗೊಳ್ಳನೆ ನಗುತ್ತಾರೆ. ರಮೇಶನಿಗೆ ಮಾತ್ರ ಕಸಿವಿಸಿ ಆಗತ್ತೆ. ಎಲ್ಲರೂ ಎಲ್ಲ ವಿಷಯ ಮಾತನಾಡಿಕೊಂಡು ಒಂದು ದಿನ ಅನಾಮಿಕಳಿಗೂ ರಮೇಶನಿಗೂ ಮದುವೆ ಮಾಡ್ತಾರೆ ದೊಡ್ಡವರೆಲ್ಲರೂ ಸೇರಿ. ಇನ್ನು ರಮೇಶ್ ತಾಳಿ ಕಟ್ತಾ ಇದ್ರೆ Anamika ಮಾತ್ರ ಸುರಿತಾ ಇರುವ ಮೂಗನ್ನ ಕ್ಲೀನಿಂಗ್ ಮಾಡುವ ಕಾರ್ಯಕ್ರಮದನ್ನ ಇರ್ತಾಳೆ. ಮದುವೆಗೆ ಬಂದವರೆಲ್ಲರೂ ರಮೇಶ್ನನ್ನು ಕರುಣೆಯಿಂದ ನೋಡುತ್ತಾ ವ್ಯಂಗ್ಯದಿಂದ ನಗ್ತಾ ಇರ್ತಾರೆ. ಅಂತೂ ಕೊನೆಗೆ ಅವರಿಬ್ಬರಿಗೂ ಮದುವೆಯಾಗುತ್ತದೆ. ಗೊಣ್ಣೆ ಮೂಗಿನ Anamika ಸಂಸಾರಕ್ಕೆ ಬರ್ತಾಳೆ. ಆಗ ಅನಾಮಿಕಳನ್ನು ರಮೇಶ್ ಟಾರ್ಚರ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆದ್ರೆ Anamika ಮಾತ್ರ ಏನೂ ದುಃಖ ಪಡದೆ ತುಂಟುತನದಿಂದ ಚಾಲಾಕಿನಿಂದ ಉತ್ತರ ಕೊಡ್ತಾ ಇರ್ತಾಳೆ. ಒಂದು ದಿನ Anamika ಪ್ರೇಮದಿಂದ ಸುರಿತಾ ಇರುವ ಗೊಣ್ಣೆ ಮೂಗಿನಿಂದ ಟೀ ತಗೊಂಡ್ ಬಂದು ಕೊಡ್ತಾಳೆ. ಬಾವಾ, ನಿನಗಾಗಿ ಅಂತ ಬಿಸಿ ಬಿಸಿ ಟೀ ತಗೊಂಡ್ ಬಂದಿದ್ದೀನಿ, ಕುಡಿ, ತುಂಬಾ ರುಚಿಯಾಗಿರುತ್ತೆ. ಯಾಕೆ ಸಕ್ಕರೆಗೆ ಬದಲಾಗಿ ನಿನ್ನ ಸಿಂಬಳ ಹಾಕಿದ್ಯಾ ಏನೋ? ಅಮ್ಮ, ನನ್ನ ಸಿಂಬಳ ಆಗಿ ಹೋಗುತ್ತೆ ಅಂತ ಸಾಲ್ಟ್ ಹಾಕಿದೀನಿ ಬಾವಾ ಎಂದು ತುಂಟತನದಿಂದ ನಕ್ಕು ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಕೋಪದಿಂದನೇ ಟೀ ಕುಡಿತಾನೆ. ಟೀನಲ್ಲಿ ನಿಜವಾಗಿಯೂ ಉಪ್ಪಿದ್ದಿದ್ದರಿಂದ ಎಲ್ಲ ಉಗಿತಾನೆ. ಕಿಚನ್ ಬಾಗಿಲಿನ ಹತ್ರ ಇರುವ Anamika ಅದನ್ನು ನೋಡಿ ಪಕಪಕ ನಗ್ತಾಳೆ. ರಮೇಶ್ ಕೋಪದಿಂದ ನೋಡಿ, ನಿನ್ನನ್ನ ಎಂದು ಹೊರಗೆ ಹೊರಟು ಹೋಗುತ್ತಾನೆ. Anamika ತಮಾಷೆಯಾಗಿ ನಗುತ್ತಾ ಸಿಂಬಳದ ಮೂಗಿನಿಂದಲೇ ತಿಂಡಿ ಮಾಡ್ತಾ ಇರ್ತಾಳೆ. ಪ್ರಸಾದ್ ಶಾರದರು ಜಗಲಿ ಮೇಲೆ ಕುರ್ಚಿಯಲ್ಲಿ ಕೂತಿರ್ತಾರೆ. ಮಗ ಸೊಸೆ ಸಂಸಾರದ ಬಗ್ಗೆ ಅವರಿಬ್ರು ಮಾತಾಡ್ಕೋತಾ ಭಯಪಡ್ತಾ ಇರ್ತಾರೆ. ಏನು ಅಂದ್ರೆ ಮಗ ಅನಾಮಿಕಳ ಜೊತೆ ಪ್ರೇಮದಿಂದ ಇರ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಯಾವಾಗ ನೋಡಿದ್ರು ಕೋಪದಿಂದಲೇ ಮಾತಾಡ್ತಾ ಇದ್ದಾನೆ, ಕೋಪದಿಂದಲೇ ಇರ್ತಾನೆ. ಹೀಗಿದ್ರೆ ಅವ್ರ ಸಂಸಾರ ಹೇಗೆ ನಡೆಯುತ್ತೆ ಹೇಳಿ? ನಾವೀಗಾಗ್ಲೇ ತೊಂದರೆ ಪಡೋದು ಬೇಡ ಶಾರದಾ, ಮತ್ತೆ ಕೆಲವು ದಿನ ನೋಡೋಣ ಎಂದು ಇಬ್ಬರು ಚರ್ಚಿಸುತ್ತಾ ಇರುವಾಗ ರಮೇಶ್ ಜಾಗಿಂಗ್ ಮಾಡಿಕೊಂಡು ಮನೆಗೆ ತಿರುಗಿ ಬರ್ತಾನೆ. Anamika ಆಗಲೇ ಹೊರಗೆ ಬಂದು, ಅತ್ತೆ ಬಿಸಿ ಬಿಸಿಯಾಗಿ ಟಿಫಿನ್ಸ್ ರೆಡಿ ಮಾಡಿದ್ದೀನಿ, ತಿನ್ನೋದಕ್ಕೆ ಬನ್ನಿ. ನಿನ್ನ ಸಿಂಬಳ ಹಾಕಿ ಮಾಡಿದ್ಯಾ? ಇಲ್ಲ ಬಾವ, ನನ್ನಲ್ಲಿರುವ ಪ್ರೇಮವೆಲ್ಲವನ್ನ ಹಾಕಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ, ತಿಂದು ನೋಡಿ ಒಂದ್ಸಲ. ಒಂದ್ ಸಲ ನಾನು ಮಾಡಿದ ಟಿಫಿನ್ ತಿಂದ್ರಿ ಅಂದ್ರೆ ಎಂದು Anamika ಹೇಳ್ತಾ ಇದ್ರೆ ಮಾತಿನ ಮಧ್ಯದಲ್ಲಿ ರಮೇಶ್ ಸೇರ್ಕೊಂಡು, ಹಾ ತಿಂದೆ ಅಂದ್ರೆ ಲೂಸ್ ಮೋಷನ್ಸ್ಗೆ ಬಲಿಯಾಗ್ಬೇಕಲ್ವಾ ಎಂದು ಹಲ್ಲನ್ನು ಹೊರಗಿಟ್ಟು ನಗ್ತಾ ಇರ್ತಾನೆ. ಶಾರದಾ ಪ್ರಸಾದರು ಮೇಲಕ್ಕೆ ಗಟ್ಟಿಯಾಗಿ ನಗಲಾರ್ದೆ ಹೋದ್ರು ಮುಸುಮುಸಿಯಾಗಿ ನಗ್ತಾರೆ. ಅದು ಅನಾಮಿಕೆಗೆ ಮತ್ತಷ್ಟು ಕಿರಿಕಿರಿಯಾಗಿ, ಪ್ರೇಮದಿಂದ ಹೆಂಡತಿ ಏನ್ ಕೊಟ್ರು ತಗೋಬೇಕು, ಏನ್ ಕೊಟ್ರು ತಿನ್ಬೇಕು, ಹಾಗೆ ಗಂಡ ತಿನ್ನಲಾರ್ದೆ ಹೋದ್ರೆ ಎಂದು Anamika ಹೇಳ್ತಾ ಇರುವಾಗ ರಮೇಶ್ ಮತ್ತೆ ಸೇರ್ಕೊಂಡು, ಹಾ ತಿನ್ನಲಾರ್ದೆ ಹೋದ್ರೆ ಹೆಂಡತಿ ಮನೆ ಬಿಟ್ಟು ಓಡಿ ಹೋಗ್ತಾಳ? ಹೇಳು Anamika, ಗಂಡ ತಿನ್ನದೇ ಇದ್ರೆ ಆ ಹೆಂಡತಿಗೆ ಏನಾಗತ್ತೆ? ಎಲ್ಲಿಗೆ ಹೋಗ್ತಾಳೆ? ಎಲ್ಲಿಗೋದ್ರೂ ಶಾಶ್ವತವಾಗಿ ಬಾರದೇ ಇರ್ಬೇಕು ಎಂದು ಸಂತೋಷ ಪಡ್ತಾ ಹೇಳುತ್ತಾನೆ. ಆಗ Anamika, ಅಯ್ಯೋ ಭಾವ, ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳಲ್ವಾ? ಹೆಂಡತಿ ಪ್ರೇಮದಿಂದ ಮಾಡಿಕೊಟ್ಟದ್ದನ್ನ ಗಂಡ ಏನಾದ್ರೂ ತಿಂದೇ ಇದ್ರೆ ಗಂಡಂಗೆ ಹಸಿವೆ ಆಗತ್ತೆ ಅಷ್ಟೇ ಎಂದು ಹೇಳಿ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದನ್ನು ನೋಡಿ ಶಾರದಾ ದಂಪತಿಗಳು ಬಹಳ ಸಂತೋಷಿಸುತ್ತಾರೆ. ಮಗ ಸೊಸೆ ಸಂಸಾರ ಹಾಗೆ ಸಾಗುತ್ತಾ ಇರಬೇಕು ಅಂತ ಮನಸಾರೆ ಕೋರಿಕೊಳ್ಳುತ್ತಾರೆ. ಹಾಗೆ ಸಿಂಬಳದ ಮೂಗಿನ Anamika ಮನೆ ಕೆಲಸ, ಅಡುಗೆ ಕೆಲಸ ಚೆನ್ನಾಗಿ ಮಾಡಿಕೊಳ್ಳುತ್ತಾ ರಮೇಶನ ಜೊತೆ ತನ್ನ ಸಂಸಾರವನ್ನು ಸಂತೋಷದಿಂದ ಸಾಗಿಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.